ಹಲೋ, ನನ್ನ ಹೆಸರು ಸ್ವರೂಪಿಣಿ. Love OTP ಚಿತ್ರದಲ್ಲಿ ಸನಾ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ಈಗಷ್ಟೇ ನೀವೆಲ್ಲರೂ ನೋಡಿಕೊಂಡು ಫಿಲಮ್ನ ನೋಡ್ಕೊಂಡು ಬಂದಿದ್ದೀರಾ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಕೇಳಿಸ್ಕೊತಾ ಇದ್ದೀನಿ ಒಬ್ಬೊಬ್ಬರು ಹೇಳ್ತಾ ಇರೋದು. I am really overwhelmed right now. ತುಂಬ ಖುಷಿ ಆಯಿತು. ಅಂದರೆ ಪ್ರೆಸ್ಸಲ್ಲಿ ಯೂಶಲಿ ಕ್ವೈಟಾಗಿ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಆ ಥರ ಇರುತ್ತೆ. ಮೂವಿ ಇಷ್ಟ ಆದರೆ ಮಾತ್ರನೇ ಅವ್ರು ತುಂಬ ಎಂಜಾಯ್ ಮಾಡೋದು. ನಾವು ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಕರ್ನಾಟಕದಲ್ಲಿ ಮೀಡಿಯಾದವರು, ಅಂದರೆ ಪ್ರೆಸ್ ಅವರು, ಮೀಡಿಯಾದವರು ಇಷ್ಟಪಟ್ಟರೆ ಅದು ವರ್ಕ್ ಆಗುತ್ತೆ ಅಂತ. ನಾವು ಆರ್ಗ್ಯಾನಿಕ್ಕಾಗಿ ಅದು ವರ್ಕ್ ಆಗುತ್ತಾ ಅಂತ ನಾವು ನಿಂತ್ಕೊಂಡು ನೋಡ್ತಾ ಇದ್ವಿ. ಆ್ಯಂಡ್ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರಿ, ಕ್ಲ್ಯಾಪ್ಸ್ ಮಾಡ್ತಾ ಇದ್ರಿ, ಹೂಟ್ ಮಾಡ್ತಾ ಇದ್ರಿ. So I believe that you all like the movie and I also believe that ನನ್ನ ಪರ್ಫಾರ್ಮೆನ್ಸ್ ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ. ನಾನು ಮಾಡಿರೋ ಹಿಂದಿನ ಸಿನಿಮಾಗಳು ದೃಶ್ಯ, ಶಿವಾಜಿ ಸುರತ್ಕಲ್ ಆಗ್ಬೋದು, ಭೀಮಸೇನ ಆಗ್ಬೋದು, ಇದೆಲ್ಲದಕ್ಕಿಂತ ತುಂಬ ವಿಭಿನ್ನವಾಗಿ ಇರೋ ಕ್ಯಾರೆಕ್ಟರ್ನ ಅನೀಶ್ ಸರ್ ಅವರು ನನ್ನನ್ನು ನಂಬಿ ಕೊಟ್ಟಿದ್ದಾರೆ. ಆ್ಯಂಡ್ ಅದಕ್ಕೆ ನಾನು ಜಸ್ಟಿಸ್ ಮಾಡಿದ್ದೀನಿ ಅಂತ ನಾನು ಬಿಲೀವ್ ಮಾಡ್ತಾ ಇದ್ದೀನಿ. ಎಸ್, ಸೊ ನಿಮ್ಮೆಲ್ಲರಿಗೂ ಪರ್ಫಾರ್ಮೆನ್ಸ್ ಇಷ್ಟ ಆಗಿದ್ದಕ್ಕೆ ತುಂಬ ತುಂಬ thank U. S, ಇಷ್ಟ.
ಮೂವಿ ನೋಡ್ಬಾದ್ಮೇಲೆ ನಿಮ್ಮ ಹತ್ರ ಗರ್ಲ್ ಫ್ರೆಂಡ್ ಇರ್ಬೇಕಾ ಬೇಡವಾ ಅನ್ಸ್ತಾ ನಿಮಗೆ, ನಿಮ್ಮ ಒಪಿನಿಯನ್?
ಸರ್, ನನ್ನಂಥ ಗರ್ಲ್ ಫ್ರೆಂಡ್ ಇರೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಏನಂದರೆ ಅವಳಿಗೆ ಅರ್ಥ ಆಗಬೇಕು, ಅಂದರೆ ಆಚೆ ಕಡೆ ಇರೋ ವ್ಯಕ್ತಿನೂ ಅಷ್ಟೇ ಪ್ರೀತಿ ಮಾಡ್ತಾ ಇದ್ದಾನ ಅನ್ನೋದನ್ನ ತಿಳ್ಕೊಂಡು ಮಾಡ್ಬೇಕಷ್ಟೆ.
ಒಂದಷ್ಟು ಜನಕ್ಕೆ ಈ ರೀತಿ ಸೈಕೋ ಗರ್ಲ್ ಫ್ರೆಂಡ್ ಇರ್ತಾರ ಅನ್ನುವಂಥದ್ದು ಮೈಂಡ್ ಸೆಟ್ಟಿಗೆ ಬಂದ್ಬಿಟ್ಟಿರುತ್ತೆ.
ನನಗೆ ಆ ಥರ ಅನಿಸಿಲ್ಲ. ನಂಗೆ ತುಂಬ ಡೀಪ್ ಲವ್ ಮಾಡ್ತೀಯಾಳವಳು, ತುಂಬ ಹುಚ್ಚು ಪ್ರೀತಿ ಮಾಡ್ತೀಯಾಳೆ ಅಂತ ನನಗನ್ನಿಸ್ತು.
ಓಕೆ, ನಿಮ್ಮ ಪಾತ್ರಕ್ಕೆ ಆ ಶಿಳ್ಳೆ, ಆ ವಿಜುವಲ್ಸ್ ಕೇಳಿದಾಗ ಹೇಗ್ ಅನ್ನಿಸ್ತು ಅಲ್ಲೇ ಕೂತು ನೋಡಿದಾಗ?
ಎಸ್, ನಾನು ಅಂದರೆ ತುಂಬ ಮಿಸ್ ಮಾಡ್ಕೊಂಡೆ ಇಲ್ಲಿ ಆ್ಯಕ್ಚುಲಿ ಇವ್ರ ರಿಯಾಕ್ಷನ್ಸ್ನ. ಬಟ್ ಎಲ್ಲರೂ ಹೇಳಿದ್ರು ಸನಾ ಪರ್ಫಾರ್ಮೆನ್ಸ್ಗೆ ತುಂಬ ಇಷ್ಟಪಡ್ತಾ ಇದ್ರು, ತುಂಬ ಎಂಟರ್ಟೈನ್ ಆಗ್ತಾ ಇದ್ರು ಅಂತ. ನಂಗೆ ಅಷ್ಟೇ ಬೇಕಾಗಿದ್ದಿದ್ದು. That is my award, real award. Thank you so much. ನಿಮಗೆ ಫಿಲಮ್ಮು, ನನ್ನ ಪರ್ಫಾರ್ಮೆನ್ಸು ಎಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಸ್ಪ್ರೆಡ್ the word and ನನಗೆ ಸಪೋರ್ಟ್ ಮಾಡಿ. ಅಷ್ಟೇ ನಾನು ಕೇಳ್ಕೊಳ್ಳೋದು.
ಎಸ್.
ಹಲೋ, ನನ್ನ ಹೆಸರು ಸ್ವರೂಪಿಣಿ. Love OTP ಚಿತ್ರದಲ್ಲಿ ಸನಾ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ಈಗಷ್ಟೇ ನೀವೆಲ್ಲರೂ ನೋಡಿಕೊಂಡು ಫಿಲಮ್ನ ನೋಡ್ಕೊಂಡು ಬಂದಿದ್ದೀರಾ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಕೇಳಿಸ್ಕೊತಾ ಇದ್ದೀನಿ ಒಬ್ಬೊಬ್ಬರು ಹೇಳ್ತಾ ಇರೋದು. I am really overwhelmed right now. ತುಂಬ ಖುಷಿ ಆಯಿತು. ಅಂದರೆ ಪ್ರೆಸ್ಸಲ್ಲಿ ಯೂಶಲಿ ಕ್ವೈಟಾಗಿ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಆ ಥರ ಇರುತ್ತೆ. ಮೂವಿ ಇಷ್ಟ ಆದರೆ ಮಾತ್ರನೇ ಅವ್ರು ತುಂಬ ಎಂಜಾಯ್ ಮಾಡೋದು. ನಾವು ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಕರ್ನಾಟಕದಲ್ಲಿ ಮೀಡಿಯಾದವರು, ಅಂದರೆ ಪ್ರೆಸ್ ಅವರು, ಮೀಡಿಯಾದವರು ಇಷ್ಟಪಟ್ಟರೆ ಅದು ವರ್ಕ್ ಆಗುತ್ತೆ ಅಂತ. ನಾವು ಆರ್ಗ್ಯಾನಿಕ್ಕಾಗಿ ಅದು ವರ್ಕ್ ಆಗುತ್ತಾ ಅಂತ ನಾವು ನಿಂತ್ಕೊಂಡು ನೋಡ್ತಾ ಇದ್ವಿ. ಆ್ಯಂಡ್ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರಿ, ಕ್ಲ್ಯಾಪ್ಸ್ ಮಾಡ್ತಾ ಇದ್ರಿ, ಹೂಟ್ ಮಾಡ್ತಾ ಇದ್ರಿ.
So I believe that you all like the movie and I also believe that ನನ್ನ ಪರ್ಫಾರ್ಮೆನ್ಸ್ ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ. ನಾನು ಮಾಡಿರೋ ಹಿಂದಿನ ಸಿನಿಮಾಗಳು ದೃಶ್ಯ, ಶಿವಾಜಿ ಸುರತ್ಕಲ್ ಆಗ್ಬೋದು, ಭೀಮಸೇನ ಆಗ್ಬೋದು, ಇದೆಲ್ಲದಕ್ಕಿಂತ ತುಂಬ ವಿಭಿನ್ನವಾಗಿ ಇರೋ ಕ್ಯಾರೆಕ್ಟರ್ನ ಅನೀಶ್ ಸರ್ ಅವರು ನನ್ನನ್ನು ನಂಬಿ ಕೊಟ್ಟಿದ್ದಾರೆ. ಆ್ಯಂಡ್ ಅದಕ್ಕೆ ನಾನು ಜಸ್ಟಿಸ್ ಮಾಡಿದ್ದೀನಿ ಅಂತ ನಾನು ಬಿಲೀವ್ ಮಾಡ್ತಾ ಇದ್ದೀನಿ. ಎಸ್, ಸೊ ನಿಮ್ಮೆಲ್ಲರಿಗೂ ಪರ್ಫಾರ್ಮೆನ್ಸ್ ಇಷ್ಟ ಆಗಿದ್ದಕ್ಕೆ ತುಂಬ ತುಂಬ thank U. S, ಇಷ್ಟ.
ಮೂವಿ ನೋಡ್ಬಾದ್ಮೇಲೆ ನಿಮ್ಮ ಹತ್ರ ಗರ್ಲ್ ಫ್ರೆಂಡ್ ಇರ್ಬೇಕಾ ಬೇಡವಾ ಅನಿಸ್ತಾ ನಿಮಗೆ, ನಿಮ್ಮ ಒಪಿನಿಯನ್?
ಸರ್, ನನ್ನಂಥ ಗರ್ಲ್ ಫ್ರೆಂಡ್ ಇರೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಏನಂದ್ರೆ ಅವಳಿಗೆ ಅರ್ಥ ಆಗ್ಬೇಕು, ಅಂದ್ರೆ ಆಚೆ ಕಡೆ ಇರೋ ವ್ಯಕ್ತಿನೂ ಅಷ್ಟೇ ಪ್ರೀತಿ ಮಾಡ್ತಾ ಇದ್ದಾನ ಅನ್ನೋದನ್ನ ತಿಳ್ಕೊಂಡು ಮಾಡ್ಬೇಕಷ್ಟೆ.
ಒಂದಷ್ಟು ಜನಕ್ಕೆ ಈ ರೀತಿ ಸೈಕೋ ಗರ್ಲ್ ಫ್ರೆಂಡು ಇರ್ತಾರ ಅನ್ನುವಂಥದ್ದು ಮೈಂಡ್ ಸೆಟ್ಟಿಗೆ ಬಂದ್ಬಿಟ್ಟಿರುತ್ತೆ.
ನನಗೆ ಆ ಥರ ಅನ್ಸಿಲ್ಲ. ನಂಗೆ ತುಂಬಾ ಡೀಪ್ ಲವ್ ಮಾಡ್ತೀಯಾಳವಳು, ತುಂಬಾ ಹುಚ್ಚು ಪ್ರೀತಿ ಮಾಡ್ತೀಯಾಳೆ ಅಂತ ನನಗನ್ಸ್ತು.
ಓಕೆ, ನಿಮ್ಮ ಪಾತ್ರಕ್ಕೆ ಆ ಶಿಳ್ಳೆ, ಆ ವಿಜುವಲ್ಸ್ ಕೇಳಿದಾಗ ಹೇಗೆ ಅನ್ನಿಸ್ತು ಅಲ್ಲೇ ಕೂತು ನೋಡಿದಾಗ?
ಎಸ್, ನಾನು ಅಂದರೆ ತುಂಬ ಮಿಸ್ ಮಾಡ್ಕೊಂಡೆ ಇಲ್ಲಿ ಆ್ಯಕ್ಚುಲಿ ಇವ್ರ ರಿಯಾಕ್ಷನ್ಸ್ನ. ಬಟ್ ಎಲ್ಲರೂ ಹೇಳಿದ್ರು ಸನಾ ಪರ್ಫಾರ್ಮೆನ್ಸ್ಗೆ ತುಂಬ ಇಷ್ಟಪಡ್ತಾ ಇದ್ರು, ತುಂಬ ಎಂಟರ್ಟೈನ್ ಆಗ್ತಾ ಇದ್ರು ಅಂತ. ನಂಗೆ ಅಷ್ಟೇ ಬೇಕಾಗಿದ್ದಿದ್ದು. That is my award, real award. Thank you so much. ನಿಮಗೆ ಫಿಲಮ್ಮು, ನನ್ನ ಪರ್ಫಾರ್ಮೆನ್ಸು ಎಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಸ್ಪ್ರೆಡ್ the word and ನನಗೆ ಸಪೋರ್ಟ್ ಮಾಡಿ. ಅಷ್ಟೇ ನಾನು ಕೇಳ್ಕೊಳ್ಳೋದು.
ಎಸ್.